ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹೇಳಿ ಸರ್. ಹಲೋ.
ಸರ್ ನಮಸ್ತೆ, marutisuzukiZENLXI ಗಾಡಿ ಕಳ್ಸಿಕೊಟ್ಟಿದ್ರೆ ನಮಗೆ ಸೇಲ್ಗಂತ.
ಹೌದು ಸರ್, ಹೌದು ಸರ್.
ಹಾಂ, ಮಾಡಲ್ ಏನೈತೆ ರೀ?
7.
Okay, owner?
2.
Okay, ರನ್ನಿಂಗಲ್ಲಿ ಎಷ್ಟು ಐತ್ರಿ ಗಾಡಿ?
85.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಚಸ್, ಟಿಂಕ್ರಿ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಾರ ಇದೆಯಾ ಗಾಡಿ ಒಳಗೆ ಕೆಲಸ?
ಏನಿಲ್ಲ.
ಏನಿಲ್ವಾ?
ಏನೂ ಇಲ್ಲ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ ಸರ್, ಫ್ರಂಟು ಬ್ಯಾಕ್ ಸೈಡ್ ಮತ್ತು ಸ್ಟೆಪ್ನಿ?
70%.
ಓಕೆ, ಗಾಡಿ ಇಂಜಿನ್ ಕಂಡೀಷನ್, ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟ್ ಇದೆಯಾ?
ಎಲ್ಲ ಸೂಪರ್.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀನಿ ನಿಮ್ಮ ಕೈಯಾಗ?
17, 17.
ಪೆಟ್ರೋಲ್ ಪೆಟ್ರೋಲ್ ವೇರಿಯಂಟಾ?
ಅಷ್ಟೇ ಅಷ್ಟೇ, ಪೆಟ್ರೋಲ್ ಮಾತ್ರ.
ಓಕೆ, ಗಾಡಿಗೆ ಇಂಟೀರಿಯರ್ ಎಲ್ಲ ಏನು ಬರುತ್ತೆ ಸರ್ ಫ್ಯೂಚರ್ ಗಾಡಿಗೆ?
AC, power steering, power window ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಎಲ್ಲ ವರ್ಕಲ್ಲಿ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ವರ್ಕಿಂಗ್ ಇದೆ.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟ್ ಇದೆಯಾ?
ಸೀಟ್ ಕವರ್ಸ್ ಎಲ್ಲ ಸಾಧಾರಣ ತೊಂದರೆ ಇಲ್ಲ, ಗಟ್ಟಿ ಇದೆ, ಸರಿ ಇದೆ.
ಓಕೆ, ಪವರ್ ವಿಂಡೋ ಬರುತ್ತೆ ಸರ್ ಗಾಡಿಗೆ?
ಹೌದೌದು, ಫ್ರಂಟ್ ಮಾತ್ರ.
ಫ್ರಂಟ್ ಅಷ್ಟೇ, ಓಕೆ.
ಹಾಂ ಹಾಂ, ಅಷ್ಟೇ ಅಷ್ಟೇ, ಹೌದು.
ಹಿಂದ್ಗಡೆ ಮ್ಯಾನ್ಯುವಲ್ಲು. ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದು ಉಂಟಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅದಕ್ಕೆ, ಹೇಗೆ ಕಂಪನಿಯಿಂದ ಬಂದಿದೆ ಹಾಗೆ ಇದೆ.
ಹಾಂ, ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, FC, insurance?
Document ಎಲ್ಲ ರನ್ನಿಂಗ್ ಇದೆ, FC running ಇದೆ 27ರ ತನಕ, ಇನ್ಸೂರೆನ್ಸ್ ನಾಳ್ದು ಫೆಬ್ರವರಿ ತನಕ ಇದೆ.
ಹಾಂ, ಓಕೆ ಸರ್, ಗಾಡಿ ಮೇಲೆ ಮತ್ತು ಆಕ್ಸಿಡೆಂಟು, ಡೆಂತು, ಕ್ರಚಸ್ ಈ ಥರ ಏನೂ ಆಗಿಲ್ಲ ಅಂತಂದ್ರೆ ಅಲ್ಲ ಸರ್, ಕೇಸು ಈ ಥರ ಏನೂ ಇಲ್ಲ ವೆಹಿಕಲ್ ಮೇಲೆ?
ಕೇಸ್ ಇಲ್ಲ, ಕೇಸ್ ಇಲ್ಲ, ಕೇಸ್ ಇಲ್ಲ, ಯಾವ ಕೇಸು ಇಲ್ಲ.
ಹಾಂ, ಓಕೆ,
ಕೇಸ್ ಇದ್ದರೂ ನಾವು CCಗೆ ನಾವು ಕೊಡ್ತೇವಲ್ಲ, ಆಗ ನಾವು CC ಕಂಡೀಷನಲ್ಲಿ ಕೊಡುವ ಕೇಸ್ ಇದ್ದರೂ ನಾವೇ ತೆಗೆದು ಕೊಡಬೇಕಲ್ಲ.
ಹಾಂ ಹಾಂ ಹಾಂ, ಹೌದು,
ಹಾಂ, ಕೇಸ್ ಇಲ್ಲ, ಯಾವ ಕೇಸು ಇಲ್ಲ.
ಓಕೆ ಸರ್,
ಗಾಡಿ ಕೊಡ್ತಿರೋದಕ್ಕೆ CC ಕಂಡೀಷನಲ್ಲಿ ಕೊಡ್ತಿರೋದು.
ಓಕೆ. ಇದು ಗಾಡಿಗೆ ಏನು ಹೇಳ್ತೀರಿ ಸರ್ ಪ್ರೈಸ್ ಗಾಡಿಗೆ?
ಪ್ರೈಸ್ 1.30, 1.30 ಪ್ರೈಸ್.
1,30,000, ಮಾಡಲ್ 2007, ಓನರು?
ಓನರ್ 2, second owner.
Okay sir, kilometre ಎಷ್ಟಾಗಿತ್ತು ಅಂದರೆ ನೀವು ರನ್ನಿಂಗ್ ಇದು?
85,000, 85,000.
ಹ್ಞೂ, ಓಕೆ ಸರ್, ಇವಾಗ ರೇಟ್ ಹೇಳಿದ್ದು 1 ಲಕ್ಷದ ಓಕೆ, ಕೊಡೋ ರೇಟ್ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
30,000. ಒಂದೇ ರೇಟ್, 1.15 ಬಂದರೆ CC ಕಂಡೀಷನಲ್ಲಿ ಕೊಟ್ಬಿಡೋದು ಅಷ್ಟೇ.
1.15 ಬಂದರೆ?
ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೆಂಗೆ?
ಬರಲಿ, ನಿಮ್ಮ ಚಾನಲ್ನವರಿಗೆ ಒಂದು ಸ್ಪೆಷಲ್ ಗೌರವ ಉಂಟು, ನಿಮಗೆ ಕೊಟ್ಟಾಗೆ ಅವರಿಗೆ ಕೊಡ್ತೇನೆ ನಾನು. ಹಾಂ,
ಓಕೆ ಸರ್, ಅದೇ ಏನು ರೇಟಿಗೆ ಕೊಡ್ತೀರಿ ಅಂತ ನಮ್ಮ ಕಡೆಯಿಂದ ಬಂದವ್ರಿಗೆ?
ಅದು ಗುಟ್ಟು, ಹೇಳಲಿಕ್ಕಿಲ್ಲ, ಕಮ್ಮಿ ಮಾಡಿ ಕೊಡೋದು.
ಹಾಂ, ಒಟ್ನಲ್ಲಿ ಕಡಿಮೆ ಮಾಡಿ ಕೊಡ್ತೀರಾ?
ಕೊಡ್ತೇನೆ ಕೊಡ್ತೇನೆ, ನಿಮ್ಮ ಮೇಲೆ ಮರ್ಯಾದೆ ಉಂಟಲ್ಲ ನಮಗೆ, ನಿಮ್ಮ ಇದಕ್ಕೋಸ್ಕರಾದ್ರೂ ನಾವು ಕೊಡ್ತೇವೆ. ಹಾಂ, ಯಾಕೆಂತ ಹೇಳಿದರೆ ನಮಗೆ ವ್ಯವಹಾರ ಆಗಬೇಕು, ಬಂದವರಿಗೆ ವ್ಯವಹಾರ ಆಗ್ಬೇಕು ನಮಗೆ, ಗೊತ್ತಾಯ್ತಾ?
ಓಕೆ ಸರ್. ಹಾಂ ಹಾಂ ಓಕೆ, ನೀವು ಎಲ್ಲ ಗಾಡಿ ರೇಟು ನೀವು ತಕ್ಕಂತೆ ಕೊಟ್ಟಿದ್ದೆ ಆದರೆ ವ್ಯವಹಾರ ಅಂತೂ ಖಂಡಿತ ಆಗೇ ಆಗುತ್ತೆ.
ಗ್ಯಾರಂಟಿ ಆಗ್ತದೆ. ಯಾಕಂದ್ರೆ ನಾವು ಜಾಸ್ತಿ ಹೇಳಲಿಲ್ಲ, ಅದು ನಂಗೆ ಗೊತ್ತು.
ಹ್ಞೂ,
ಮಾರ್ಕೆಟಿಂದ ಕಮ್ಮಿ ಹೇಳ್ತಿರೋದು ನಾನು, ಮಾರ್ಕೆಟ್ನಷ್ಟು ಹೇಳಲಿಲ್ಲ ನಾವು.
ಓಕೆ ಸರ್. ಹ್ಞೂ ಹ್ಞೂ ಓಕೆ ತಮ್ಮ.
ಅದು ಏನಂತ ಹೇಳಿದರೆ ಅವ್ರು ಬಂದು ತೊಗೊಂಡೋಗು, ಮತ್ತು ತೀವ್ರ ಕಮ್ಮಿ ಕೇಳಿದರೆ ನಾನು ಕೊಡೋದಿಲ್ಲ, ಯಾರಿಗೂ ಕೊಡೋದಿಲ್ಲ. ಹಾಂ, ನೀವೊಂದು ಹೆಚ್ಚು ಕಮ್ಮಿ ಮಾಡಿ ಅಂತ ಹೇಳಿ ನೀವು ಹೇಳುವಾಗ ಒಂದು ನಿಮ್ಮ ಮಾತಿಗೆ ಒಂದು ಬೆಲೆ ಕೊಡಬೇಕಾಗ್ತದೆ ನಾವು.
ಹಾಂ ಹಾಂ ಓಕೆ.
ಯಾಕಂದರೆ ನೀವು ಪಾಪ ನಿಸ್ವಾರ್ಥವಾಗಿ ಹಾಕುತ್ತಿರೋದು.
ಇಲ್ಲ ಸರ್.
ಹಾಗಿರುವಾಗ ಜನರು ಅದನ್ನು ಅರ್ಥ ಮಾಡ್ಕೊಳ್ಬೇಕು ಜನರು.
ಹೌದು.
ಹಾಂ, ಗೊತ್ತಾಯ್ತಾ?
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಗೆ ಇದೆ ಇದೆ ಸರ್.
ಓಕೆ, ಅಪ್ಲೋಡ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ಕೊಡಿ ಸರ್ ಆದಷ್ಟು.
ಹಾಂ,
Thank you.
ಆಯ್ತು ಸರ್, ಆಗಲಿ ಆಗಲಿ.